ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಪ್ರೆಗ್ನೆಂಟ್ ಆದ ಮಹಿಳೆಯರು ಯಾವೆಲ್ಲ ಹಣ್ಣುಗಳನ್ನು ಸೇವಿಸಬಾರದು, ಆ ಹಣ್ಣುಗಳಿಂದ ನಮಗೆ ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರುವಂಥ ಮಗುಗೆ ಯಾವೆಲ್ಲ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಪ್ರೆಗ್ನೆನ್ಸಿ ಸಮಯದಲ್ಲಿ ನಾವು ಎಲ್ಲ ಹಣ್ಣುಗಳನ್ನ ತಿಂದು ಆರೋಗ್ಯವಾಗಿರಬೇಕು, ಹಾಗೆ ನಮ್ಮ ಮಗುವಿನ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಅದರಲ್ಲಿ ಕೆಲವೊಂದು ಹಣ್ಣುಗಳು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರುವಂಥ ಮಗುಗೆ ಹಾನಿಯನ್ನುಂಟು ಮಾಡ್ತವೆ. ಆ ಹಣ್ಣುಗಳಲ್ಲಿ ನಾನು 5 ಹಣ್ಣುಗಳ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತೀನಿ, ಯಾವೆಲ್ಲ ಹಣ್ಣುಗಳನ್ನು ಅವಾಯ್ಡ್ ಮಾಡಬೇಕು ಅಂತ. ಮೊದಲನೆಯದು ಪಪ್ಪಾಯ. ಈ ಪಪ್ಪಾಯ ಹಣ್ಣಿನಲ್ಲಿ ಹಾಲಿನ ರೀತಿಯ ಸೊನೆ ಇರುತ್ತೆ. ಈ ಪಪ್ಪಾಯ ಹಣ್ಣನ್ನು ತಿನ್ನುವುದರಿಂದ ಗರ್ಭಕಂಠದಲ್ಲಿ ಏರುಪೇರಾಗಿ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಗೆ ಆರಂಭವಾಗುತ್ತೆ. ಆವಾಗ ನಮಗೆ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಮತ್ತು ಇದರಿಂದ ಕರುಳಿನ ಚಲನವಲನದಲ್ಲೂ ಸಹ ಏರುಪೇರು ಉಂಟಾಗಿ ನಮ್ಮ ಮಗುವಿನ ಮೇಲೂ ಸಹ ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗಾಗಿ ಈ ಪಪ್ಪಾಯ ಹಣ್ಣನ್ನು ಪ್ರೆಗ್ನೆನ್ಸಿ ಸಮಯದಲ್ಲಿ ಅವಾಯ್ಡ್ ಮಾಡಿ. ಎರಡನೇ ಹಣ್ಣು ಪೈನಾಪಲ್. ಈ ಪೈನಾಪಲ್ ಹಣ್ಣಿನಲ್ಲಿ ಬ್ರೊಮೊಲೈನ್ ಎಂಬ ಅಂಶ ಹೆಚ್ಚಾಗಿರುತ್ತೆ. ಈ ಅಂಶ ಹೆಚ್ಚಾಗಿರೋದ್ರಿಂದ ಗರ್ಭಕಂಠದಲ್ಲಿ ಏರುಪೇರು ಉಂಟಾಗಿ ನಮಗೆ ಕೊಟ್ಟಿರೋ ಡೆಲಿವರಿಗೆ ಕೊಟ್ಟಿರೋ ಡೇಟ್ಗಿಂತ ಮುಂಚೆನೇ ನಮಗೆ ಡೆಲಿವರಿ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಈ ಹಣ್ಣನ್ನು ತಿನ್ನೋದ್ರಿಂದ ತಾಯಿ ಮತ್ತು ಮಗುವಿಗೂ ಸಹ ಇದು ತುಂಬ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದಲ್ಲದೆ ಸಹ ಈ ಹಣ್ಣು ತಿನ್ನೋದ್ರಿಂದ ನಮ್ಮಲ್ಲಿ ನೀರಿನ ಅಂಶವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಕಡಿಮೆ ಮಾಡಿ ನಮಗೆ ಬೇದಿಯನ್ನು ಸಹ ಈ ಹಣ್ಣಿಂದ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರೆಗ್ನೆನ್ಸಿ ಸಮಯದಲ್ಲಿ ಪೈನಾಪಲ್ ಹಣ್ಣನ್ನು ಸಹ ನೀವು ಅವಾಯ್ಡ್ ಮಾಡಿ. ಮೂರನೇ ಹಣ್ಣು ಕಲ್ಲಂಗಡಿ ಹಣ್ಣು. ಈ ಎಲ್ಲ ಟೈಮಲ್ಲೂ ಸಾಮಾನ್ಯವಾಗಿ ಇದು ನೀರಿನ ಅಂಶ ಹೊಂದಿರುವ ಹಣ್ಣಾಗಿರುತ್ತೆ. ಈ ಹಣ್ಣನ್ನು ತಿನ್ಬೋದು. ಆದರೆ ನಾವು ನಾರ್ಮಲ್ ಟೈಮಲ್ಲಿ ಈ ಹಣ್ಣು ತಿನ್ನೋದ್ರಿಂದ ನೀರಿನ ಅಂಶ ನಮ್ಮ ದೇಹದೊಳಗೆ ಹೋಗಿ ವಿಷಕಾರಿ ಎಂಬ ಅಂಶನ ಹೊರಗೆ ಹಾಕುತ್ತೆ. ಆದರೆ ಗರ್ಭಿಣಿ ಆದಂಥ ಸಮಯದಲ್ಲಿ ನಾವು ಇದನ್ನು ತಿಂದಾಗ ವಿಷಕಾರಿ ಅಂಶ ಎಂಬ ಅಂಶವು ಮಗುವಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರೆಗ್ನೆನ್ಸಿ ಸಮಯದಲ್ಲಿ ಈ ಕಲ್ಲಂಗಡಿ ಹಣ್ಣನ್ನು ಸಹ ನಾವು ಅವಾಯ್ಡ್ ಮಾಡಬೇಕು. ಅದ್ರ ಜೊತೆ ಈ ಕಲ್ಲಂಗಡಿ ಹಣ್ಣಲ್ಲಿ ಸಕ್ಕರೆ ಅಂಶನೂ ಜಾಸ್ತಿ ಆಗಿರುತ್ತೆ. ಕೆಲವೊಬ್ರಿಗೆ ಈ ಪ್ರೆಗ್ನೆನ್ಸಿ ಸಮಯದಲ್ಲಿ ಏನದು ಮಧುಮೇಹ ಬರುವಂಥ ಚಾನ್ಸಸ್ ಇರುತ್ತೆ, ಡಯಾಬಿಟಿಸ್. ಆ ಟೈಮ್ ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ಡಯಾಬಿಟಿಸನ್ನು ಸಹ ಪ್ರೆಗ್ನೆನ್ಸಿ ಟೈಮಲ್ಲಿ ಬರ್ಬೋದು. ಅದಕ್ಕೋಸ್ಕರ ಕಲ್ಲಂಗಡಿ ಹಣ್ಣನ್ನು ಸಹ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಯ್ಡ್ ಮಾಡಿ. ನಾಲ್ಕನೇ ಹಣ್ಣು ದ್ರಾಕ್ಷಿ ಹಣ್ಣಾಗಿರುತ್ತೆ. ಈ ದ್ರಾಕ್ಷಿ ಹಣ್ಣು ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಹಣ್ಣಾಗಿರುತ್ತೆ. ಆದರೆ ಗರ್ಭಿಣಿಯರು ಮತ್ತು ಗರ್ಭಿಣಿ ಆಗಬೇಕು ಅಂತ ಟ್ರೈ ಮಾಡ್ತಿರೋರು ಸಹ ಈ ಹಣ್ಣನ್ನು ಅವಾಯ್ಡ್ ಮಾಡಬೇಕು. ಗರ್ಭಿಣಿ ಆಗಬೇಕು ಅಂತ ಅಂದ್ಕೊಂಡಿರೋರು ಯಾಕೆ ಅವಾಯ್ಡ್ ಮಾಡಬೇಕು ಅಂದರೆ, ದ್ರಾಕ್ಷಿ ಹಣ್ಣಿನ ಮೇಲ್ಪದರು ಅಂದರೆ ಸಿಪ್ಪೆಯಲ್ಲಿ ರೆಸ್ವೆರೆಟ್ರೋಲ್ ಎಂಬ ಅಂಶವಿರುತ್ತೆ. ಈ ಅಂಶ ಸ್ವಲ್ಪ ವಿಷಕಾರಿಯಾಗಿರುತ್ತೆ. ಈ ವಿಷಕಾರಿ ಅಂಶ ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರುವಾಗ ಗರ್ಭ ನಿಲ್ಲದೆ ಇರೋ ಥರ ಇದು ತಡೆ ಇರುತ್ತೆ. ಹಾಗಾಗಿ ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ಈ ಹಣ್ಣನ್ನು ಅವಾಯ್ಡ್ ಮಾಡಿ. ಪ್ರೆಗ್ನೆಂಟ್ ಇರೋರು ಯಾಕೆ ಅವಾಯ್ಡ್ ಮಾಡಬೇಕು ಅಂದರೆ, ನಾವು ಗರ್ಭಿಣಿಯರಾದಾಗ ನಮಗೆ ಡೈಜೆಷನ್ ಸಿಸ್ಟಮ್ಮು ಅಷ್ಟೊಂದು ಸರಿಯಾಗಿ ಆಗ್ತಾ ಇರಲ್ಲ. ಈ ಹಸಿರು ದ್ರಾಕ್ಷಿ ಆಗಲಿ, ಕಪ್ಪು ದ್ರಾಕ್ಷಿ ಆಗಲಿ, ಹುಳಿ ದ್ರಾಕ್ಷಿ ಆಗಲಿ, ಇವನ್ನೆಲ್ಲ ತಿನ್ನೋದ್ರಿಂದ ನಮಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಪ್ರೆಗ್ನೆನ್ಸಿ ಸಮಯದಲ್ಲಿ ಈ ದ್ರಾಕ್ಷಿ ಹಣ್ಣುಗಳನ್ನು ಸಹ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಐದನೇ ಹಣ್ಣು ಪೀಚ್ ಹಣ್ಣು. ಈ ಪೀಚ್ ಹಣ್ಣು ನಾವು ಯಾಕೆ ತಿನ್ನಬಾರ್ದು ಅಂದರೆ, ನಾವು ತಿಂದ ಮೇಲೆ ನಮ್ಮ ದೇಹದಲ್ಲಿ ಉಷ್ಣಾಂಶವನ್ನು ಹೆಚ್ಚು ಮಾಡುತ್ತೆ. ಈ ಉಷ್ಣಾಂಶ ಹೆಚ್ಚು ಆಗೋದ್ರಿಂದ ನಮಗೆ ಗರ್ಭಪಾತವನ್ನು ಸಹ ಉಂಟು ಮಾಡ್ಬೋದು. ಹಾಗಾಗಿ ಪ್ರೆಗ್ನೆನ್ಸಿ ಸಮಯದಲ್ಲಿ ನಾವು ಈ ಪೀಚ್ ಹಣ್ಣನ್ನು ಸಹ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತ ನಾನು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.